ಹಲೋ ಎವ್ರಿವನ್, ನಾ Santhu Hardur. ನಾಸ್ಟ್ರಾಡಮಸ್ ಈ ಹೆಸರನ್ನಂತೂ ನೀವೆಲ್ಲರೂ ಕೂಡ ಕೇಳಿರ್ತೀರ, ಇವ್ರ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಒಬ್ಬ ಭವಿಷ್ಯವನ್ನು ಹೇಳುವಂತಹ ಒಬ್ಬ ಕಾಲಜ್ಞಾನಿ. ಅದೇ ರೀತಿಯೇ ಮತ್ತೊಬ್ಬರಂದರೆ ಅದೇ ಈ ವಾಂಗಾ ಬಾಬಾ. ಇವರು ಹೇಳಿರುವಂತಹ ಎಷ್ಟೋ ಪ್ರಿಡಿಕ್ಷನ್ಗಳು ಜಗತ್ತಿನಲ್ಲಿ ನಿಜವಾಗಿದ್ದಾವೆ. ಅಮೇರಿಕದಲ್ಲಾದಂತಹ ಘಟನೆಗಳಿರ್ಬೋದು, ಜಪಾನ್ನಲ್ಲಾದಂತಹ ಭೂಕಂಪಗಳಿರ್ಬೋದು, ಈ ರೀತಿ ಜಗತ್ತಿನಲ್ಲಾದಂತಹ ಎಷ್ಟೋ ಘಟನೆಗಳನ್ನು ವಾಂಗಾ ಬಾಬಾ ಮುಂಚೆನೇ ಪ್ರಿಡಿಕ್ಷನ್ ಮಾಡಿದರು. ಪ್ರತಿ ವರ್ಷ ಈ ಕ್ಯಾಲೆಂಡರ್ ಚೇಂಜ್ ಆಗುವಂಥ ಸಂದರ್ಭದಲ್ಲಿ ವಾಂಗಾ ಬಾಬಾ ಮತ್ತು ನಾಸ್ಟ್ರಾಡಮಸ್ ಹೆಸರು ಮುನ್ನೆಲೆಗೆ ಬರುತ್ತೆ. ಈ ವರ್ಷ ಏನಾಗುತ್ತೆ ಅಂತ ಈ ನಾಸ್ಟ್ರಾಡಮಸ್ ಮತ್ತು ವಾಂಗಾ ಬಾಬಾ ಹೇಳಿದ್ದಾರೆ ಅಂತ ಜನರೆಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಅದೇ ರೀತಿಯೇ ಇವತ್ತು ಈ ವಿಡಿಯೋದಲ್ಲಿ ನಾಸ್ಟ್ರಾಡಮಸ್ ಮತ್ತು ವಾಂಗಾ ಬಾಬಾ 2025ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೀಗೆ ಸಬ್ಸ್ಕ್ರೈಬ್ ಆಗಿ. ಈ ವಾಂಗಾ ಬಾಬಾ ಏನು ಹೇಳಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ವಾಂಗಾ ಬಾಬಾ ಯಾರು ಅಂತ ಮೊದಲು ತಿಳ್ಕೊಳ್ತಾ ಹೋಗೋಣ. ವಾಂಗಾ ಬಾಬಾ ಬಲ್ಗೇರಿಯಾದ ಒಬ್ಬ ಪ್ರವಾದಿ. ಆಕೆಯ ಮೊದಲ ಹೆಸರು ವಾಂಜಲಿಯಾ ಪಾಂಡೇವ ಡಿಮೋಟ್ರೋ. ಇವರು 1911ರಲ್ಲಿ ಜನಿಸ್ತಾರೆ. ಅವರ 12ನೇ ವಯಸ್ಸಿನಲ್ಲಿಯೇ ಚಂಡಮಾರುತದ ಧೂಳಿನಿಂದ ತಮ್ಮ ಕಣ್ಣಿನ ದೃಷ್ಟಿಯನ್ನು ಶಾಶ್ವತವಾಗಿ ಕಳೆದುಕೊಳ್ತಾರೆ. ಆದರೆ ದೃಷ್ಟಿ ಕಳೆದುಕೊಂಡ ನಂತರ ಭವಿಷ್ಯದ ಮುನ್ಸೂಚನೆ ನೀಡಲು ಪ್ರಾರಂಭಿಸ್ತಾರೆ. ಬಾಬಾ ವಾಂಗವನ ರಷ್ಯಾ, ಯುರೋಪ್ನಲ್ಲಿ ಸಂತ ಎಂದು ಗೌರವಿಸ್ತಾರೆ. 1996ರಲ್ಲಿ ತಮ್ಮ 85ನೇ ವಯಸ್ಸಿನಲ್ಲಿ ನಿಧನರಾಗ್ತಾರೆ. ಆಕೆ ಸತ್ರು ಕೂಡ ದೇಶಕ್ಕೆ ಮುಂದೆ ಬರುವಂತಹ ಸಮಸ್ಯೆಗಳನ್ನು ಮುಂಚೆಯೇ ಬರೆದಿರ್ತಾರೆ. ಅವುಗಳು ಹಲವಾರು ಬಾರಿ ನಿಜವಾಗಿದ್ದಾವೆ. ಅದಕ್ಕಾಗಿ ಜಗತ್ತಿನಾದ್ಯಂತ ಈಕೆಯ ಬಗ್ಗೆ ಆಗಾಗ ಚರ್ಚೆ ಆಗ್ತಾ ಇರುತ್ತೆ. ನಾಸ್ಟ್ರಾಡಮಸ್ ಮತ್ತು ಬಾಬಾ ವಾಂಗ ಇವರಿಬ್ಬರೂ ಕೂಡ ಐರೋಪ್ಯ ರಾಷ್ಟ್ರಗಳ ಕಾಲಜ್ಞಾನಿಗಳು. ಇನ್ನು 2025ರಲ್ಲಿ Baba vanga ಹೇಳಿರುವಂತಹ 10 ಭವಿಷ್ಯವಾಣಿಗಳೆಂದರೆ, ಅದರಲ್ಲಿ ಮೊದಲನೇದೇ ಕ್ಯಾನ್ಸರ್ ಚಿಕಿತ್ಸೆಯ ಬಗ್ಗೆ ಹೇಳಿದ್ದಾರೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ರಷ್ಯಾ ಕ್ಯಾನ್ಸರ್ ಚಿಕಿತ್ಸೆಗೆ ಮದ್ದನ್ನು ಕಂಡುಹಿಡಿದಿದೆ. ಅದು ಕೂಡ ಈಗ ಒಂದು ಒಳ್ಳೆಯ ರಿಯಾಕ್ಷನ್ ಅನ್ನು ಕೂಡ ಕೊಡ್ತಾ ಇದೆ. ಇದು 2020ರಲ್ಲಿ ಇನ್ನೂ ಚೆನ್ನಾಗಿ ಕೆಲಸ ಮಾಡಿ ಕ್ಯಾನ್ಸರ್ಗೆ ಪರಿಹಾರ ಕಂಡುಕೊಳ್ಳೋಕೆ ಸಾಕ್ಷಿಯಾಗುತ್ತೆ, ಕ್ಯಾನ್ಸರ್ನಿಂದ ಮುಕ್ತಿ ಸಿಗುತ್ತೆ ಅಂತ Baba vanga ತಮ್ಮ ಭವಿಷ್ಯವಾಣಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಇನ್ನು ಎರಡನೇ ಭವಿಷ್ಯವಾಣಿ ಅನ್ಯಗ್ರಹ ಜೀವಿಗಳೊಂದಿಗೆ ಸಂಪರ್ಕ. ಇವತ್ತಿಗೂ ಕೂಡ ಏಲಿಯನ್ಸ್ ಮತ್ತು ನಮ್ಮ ನಡುವೆ ಹಲವಾರು ಪ್ರಶ್ನೆಗಳಿದ್ದಾವೆ. ಅವರು ಯಾಕೆ ಭೂಮಿಗೆ ಬರ್ತಾರೆ, ಇಲ್ಲಿ ಅವ್ರು ಏನನ್ನ ನಮಗೆ ಹೇಳೋದಕ್ಕೆ ಹೊರಟಿದ್ದಾರೆ, ಈ ರೀತಿಯಾದಂತಹ ಹಲವಾರು ಪ್ರಶ್ನೆಗಳು ನಮ್ಮಲ್ಲಿವೆ. ಇಂತಹ ಪ್ರಶ್ನೆಗಳಿಗೆ 2025ರಲ್ಲಿ ಒಂದಿಷ್ಟು ಉತ್ತರ ಸಿಗಬಹುದು ಅಂತ Baba vanga ತಮ್ಮ ಭವಿಷ್ಯವಾಣಿಯಲ್ಲಿ ಬರೆದುಕೊಂಡಿದ್ದಾರೆ.
ಇನ್ನು ಮೂರನೇ ಭವಿಷ್ಯವಾಣಿ, ಮೂರನೇ ಮಹಾಯುದ್ಧ. 2025ರಲ್ಲಿ ಮೂರನೇ ಮಹಾಯುದ್ಧ ಆಗುವಂತಹ ಮುನ್ಸೂಚನೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಈಗ ಜಗತ್ತು ಎರಡು ಭಾಗಗಳಾಗಿ ಒಡೆದೋಗಿದೆ. ರಷ್ಯಾ ಇದ್ದ ಕಡೆ ಅಮೆರಿಕ ಇರಲ್ಲ, ಅಮೆರಿಕ ಇದ್ದ ಕಡೆ ರಷ್ಯಾ ಇರಲ್ಲ. ಇನ್ನು ರಷ್ಯಾದ ಜೊತೆ ಹುಚ್ಚ ಕಿಮ್ ಜಾಂಗ್ ಉನ್ ಇದ್ದಾನೆ. ಇವನು ಯಾವ ಟೈಮಲ್ಲಿ ಏನ್ ಮಾಡ್ತಾನೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಮೊನ್ನೆ ಅಷ್ಟೇ ರೈಲ್ವೆ ಸ್ಟೇಷನ್ನು, ಬಸ್ ಸ್ಟ್ಯಾಂಡ್ಗಳಲ್ಲೆಲ್ಲ ಬಾಂಬ್ಗಳನ್ನು ಇಟ್ಟು ಉಡಾಯಿಸ್ತಾನೆ. ಇನ್ನು ಅತ್ತ ಮಧ್ಯಪ್ರಾಚ್ಯದ ವಿಚಾರವನ್ನು ನಾವು ಮಾತಾಡೋದಕ್ಕೆ ಆಗಲ್ಲ. ಸಿರಿಯಾದ ಡಿಕ್ಟೇಟರ್ಶಿಪ್ ಅಂತ್ಯವಾಗಿದೆ. ಪಕ್ಕದಲ್ಲಿದ್ದಂತಹ ಎಲ್ಲ ರಾಷ್ಟ್ರಗಳು ಕೂಡ ಒಂದಕ್ಕೊಂದು ಹೊಡೆದಾಡ್ಕೊಳ್ತಿದ್ದಾವೆ. ಮುಸ್ಲಿಂ ರಾಷ್ಟ್ರಗಳಾದ್ರೂ ಕೂಡ ಅವರಲ್ಲಿ ಹೊಂದಾಣಿಕೆ ಇಲ್ಲ. ರಷ್ಯಾ ಉಕ್ರೇನ್ ವಾರ್ ನಡೀತಾ 2 ವರ್ಷಗಳು ಕಳೆದೇ ಹೋಯ್ತು. ಈ ರೀತಿ ಆಗ್ತಾ ಇರುವಂತದ್ದು 2020ರಲ್ಲಿ ಮೂರನೇ ಮಹಾಯುದ್ಧಕ್ಕೆ ಸಾಕ್ಷಿಯಾಗಬಹುದು ಅಂತ Baba vanga ತಮ್ಮ ಭವಿಷ್ಯವಾಣಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಇನ್ನು ನಾಲ್ಕನೇ ಭವಿಷ್ಯವಾಣಿ, ಲೆವಿಸ್ ಹ್ಯಾಮಿಲ್ಟನ್ ತನ್ನ 8ನೇ ವಿಶ್ವ ಚಾಂಪಿಯನ್ಶಿಪ್ನ ಗೆಲ್ತಾರೆ ಅಂತ, ಅದು ಕೂಡ 2025ರಲ್ಲೇ ಅಂತ Baba vanga ತಮ್ಮ ಭವಿಷ್ಯವಾಣಿಯಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು ಐದನೇ ಭವಿಷ್ಯವಾಣಿ, ನೈಸರ್ಗಿಕ ವಿಪತ್ತುಗಳು. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಇತ್ತೀಚೆಗಷ್ಟೇ ಭಾರತದಲ್ಲೇ ಆದಂತಹ ಎಷ್ಟೋ ನೈಸರ್ಗಿಕ ವಿಪತ್ತುಗಳನ್ನು ನಾವು ನೋಡಿದ್ದೀವಿ. ಅದೇ ರೀತಿಯೇ ಇಡೀ ಜಗತ್ತಿನಲ್ಲೇ 2025ರಲ್ಲಿ ನೈಸರ್ಗಿಕ ವಿಪತ್ತಿನಿಂದ ಕಂಗಾಲಾಗುತ್ತೆ ಅಂತ Baba vanga ಭವಿಷ್ಯ ನುಡಿದಿದ್ದಾರೆ. ಇನ್ನು ಆರನೇ ಭವಿಷ್ಯವಾಣಿ, ಯುರೋಪಿನ ಸಂಘರ್ಷ. ಇವತ್ತು ಯುರೋಪಿನಲ್ಲಿ ಹಲವಾರು ಸಂಘರ್ಷಗಳನ್ನು ನಾವು ನೋಡ್ಬೋದು. ಅಲ್ಲಿರ್ತಕ್ಕಂತಹ ಕ್ರಿಶ್ಚಿಯನ್ಸ್ ಮತ್ತು ಮುಸ್ಲಿಮರ ನಡುವಿನ ಕಲಹ ಇರ್ಬೋದು, ಮತ್ತು ಮುಸ್ಲಿಮರ ನಡುವೆ ಇರತಕ್ಕಂತಹ ಕಲಹ ಇರ್ಬೋದು. ಇನ್ನು 2046ರ ಹೊತ್ತಿಗೆ ಯುರೋಪ್ನಲ್ಲಿ ಮುಸ್ಲಿಂ ಆಡಳಿತ ಬರುತ್ತೆ ಅಂತ Baba vanga ಭವಿಷ್ಯ ನುಡಿದಿದ್ದಾರೆ. ಅದಕ್ಕೆ ಮುನ್ನುಡಿಯಾಗಿ 2025ರಲ್ಲಿ ಅದು ಪ್ರಾರಂಭವಾಗುತ್ತೆ ಅಂತ Baba vanga 2025ರ ಭವಿಷ್ಯವನ್ನು ನುಡಿದಿದ್ದಾರೆ. ಇನ್ನು ಏಳನೇ ಭವಿಷ್ಯವಾಣಿ, ವಿಶ್ವದ ರಾಜಕೀಯದಲ್ಲಾಗ್ತಕ್ಕಂತಹ ಬದಲಾವಣೆ. ಇವತ್ತು ಜಗತ್ತಿನಲ್ಲಿ ರಾಜಕೀಯವಾಗಿ ತುಂಬಾನೇ ಪ್ರಬಲವಾಗಿರ್ತಕ್ಕಂತಹ ಅಮೆರಿಕ ಇರ್ಬೋದು, ರಷ್ಯಾ, ಭಾರತ, ಹಲವಾರು ರಾಷ್ಟ್ರಗಳ ಜಾಗತಿಕವಾಗಿ ಹಲವಾರು ಬದಲಾವಣೆಗಳನ್ನು ಕಂಡುಕೊಳ್ತವೆ ಅನ್ನುವಂತಹ ವಿಷಯವನ್ನ Baba vanga ವ್ಯಕ್ತಪಡಿಸಿದ್ದಾರೆ. ಇನ್ನು ಎಂಟನೆಯ ಭವಿಷ್ಯವಾಣಿ, ವೈದ್ಯಕೀಯ ಪ್ರಗತಿ. ಇವತ್ತು ಜಗತ್ತು ಎಷ್ಟು ವೇಗವಾಗಿ ವೈದ್ಯಕೀಯ ಪ್ರಗತಿ ಪಡೀತಾ ಇದೆ ಅಂದ್ರೆ ಅದು ನಾವು ಯೋಚನೆ ಮಾಡೋದಕ್ಕೂ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ವೈದ್ಯಕೀಯ ಪ್ರಗತಿಯನ್ನು ಕಾಣ್ತಾ ಇದೆ. ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ Baba vanga ಹೇಳ್ತಿದ್ದಾರೆ ಅಂದ್ರೆ, ಮಾನವನ ಅಂಗಾಂಗಗಳನ್ನು ಲ್ಯಾಬ್ನಲ್ಲಿಟ್ಟು ಬೆಳೆಯುವ ತಂತ್ರಜ್ಞಾನವು ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದುತ್ತೆ ಅಂತ. ಇದನ್ನ ಜಗತ್ತಿನ ಹಲವಾರು ರಾಷ್ಟ್ರಗಳು ಮಾಡ್ತಾ ಇದ್ದಾವೆ. ಅದು 2025ರಲ್ಲಿ ಸಾಧ್ಯವಾಗುತ್ತೆ ಅಂತ Baba vanga ಭವಿಷ್ಯ ನುಡಿದಿದ್ದಾರೆ. ಇನ್ನು ಒಂಬತ್ತನೆಯ ಭವಿಷ್ಯವಾಣಿ, ಮಾನವನ ಮನಸ್ಸಿನ ಮಾತನ್ನು ತಿಳಿಯುವ ತಂತ್ರಜ್ಞಾನದಲ್ಲಿ ಯಶಸ್ವಿ. ಇವತ್ತು ಮಾನವ ಏನು ಮಾಡ್ತಿದ್ದಾನೆ ಅಂತ, ಇವತ್ತು ಮಾನವ ಎಲ್ಲ ವಿಚಾರಗಳನ್ನು ಕಲಿತು ಇನ್ನೊಬ್ಬನ ಮನುಷ್ಯನ ಮನಸ್ಸಿನಲ್ಲಿ ಅವನು ಯಾವ ರೀತಿಯ ಮನಸ್ಥಿತಿಯ ಮಾತನಾಡ್ತಿದ್ದಾನೆ ಅಂತ ತಿಳಿದುಕೊಳ್ಳುವ ಮಟ್ಟಿಗೆ ಇವತ್ತಿನ ಮನುಷ್ಯ ತಲುಪಿದ್ದಾನೆ. ಅದು 2025ರಲ್ಲಿ ಬೇರೆ ಲೆವೆಲ್ಗೆ ಹೋಗುತ್ತೆ ಅಂತ Baba vanga ಭವಿಷ್ಯ ನುಡಿದಿದ್ದಾರೆ. ಇನ್ನು 10ನೇ ಭವಿಷ್ಯವಾಣಿ ಅಂದರೆ ಅದು ಹೊಸ ಶಕ್ತಿಯ ಮೂಲ. ಇವತ್ತು ಮಾನವ ಎಲ್ಲದರಲ್ಲೂ ಕೂಡ ಶಕ್ತಿಯನ್ನು ಕಂಡುಕೊಂಡಿದ್ದಾನೆ, ಎಲ್ಲದರಲ್ಲೂ ಕೂಡ ಪರಿಣಿತಿಯನ್ನು ಪಡ್ಕೊಂಡಿದ್ದಾನೆ. ಅದೇ ರೀತಿ 2025ರಲ್ಲಿ ಹೊಸ ವಿಷಯದಲ್ಲಿ ಪರಿಣಿತಿಯನ್ನು ಪಡ್ಕೊಳ್ತಾನೆ ಅಂತ Baba vanga ತಮ್ಮ ಭವಿಷ್ಯವಾಣಿಯನ್ನು ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಇವತ್ತು ಈ Baba vanga ಭವಿಷ್ಯವಾಣಿ ಪ್ರತಿ ವರ್ಷ ಕ್ಯಾಲೆಂಡರ್ ಚೇಂಜ್ ಆಗೋ ಟೈಮ್ನಲ್ಲಿ ಮುನ್ನೆಲೆಗೆ ಬರುತ್ತೆ. ಅದರಲ್ಲಿ ಕೆಲವೊಂದು ವಿಚಾರಗಳು ಆಗಿದ್ದನ್ನು ಕೂಡ ಪ್ರಸ್ತಾಪಕ್ಕೆ ಬರ್ತವೆ. ಇನ್ನು ಈ ಭವಿಷ್ಯವಾಣಿಯ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.